Midnight operation, CCB midnight operation very very interesting ಆಗಿದೆ. ಮಿಡ್ ನೈಟ್ ಆಪರೇಷನ್ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಾವು ಕೊಡ್ತೀವಿ. ಯಾಕಂದ್ರೆ ಪೊಲೀಸರು ಯಾವ ತರ ಕಂಟ್ರೋಲ್ ಮಾಡಿದ್ರು ಆ ವಿಚಾರವಾಗಿ ಎಲ್ಲರೂ ಕೂಡ ಈಗ ಒಂಥರ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಅಂದ್ರೆ ಇಷ್ಟು ಬೇಗ ಪೊಲೀಸರು ಅಲ್ಲಿ ಅಲರ್ಟ್ ಆದ್ರು, ಕೇವಲ ಘಟನೆ ನಡೆದಂತ 3-4 ಗಂಟೆಯಲ್ಲೇ ಪರಿಸ್ಥಿತಿಯನ್ನ ಕಂಟ್ರೋಲಿಗೆ ತಂದ್ರಲ್ಲ ಆ ವಿಚಾರವಾಗಿ. ಹಾಗಾದ್ರೆ ಆ ಮಿಡ್ ನೈಟ್ ಆಪರೇಷನ್ ಯಾವ ತರ ಇತ್ತು, ಆಪರೇಷನ್ KKD ಕಾರ್ಯಾಚರಣೆ ಮಾಹಿತಿಯನ್ನ ಕೊಡ್ತೀವಿ. ಕಾವಲ್ ಬೈರಸಂದ್ರ ಹಾಗೇನೆ ಕಾಡುಗೊಂಡನಹಳ್ಳಿ, ದೇವರ ಜೀವನಹಳ್ಳಿ ಕಾರ್ಯಾಚರಣೆಯ ಎಕ್ಸ್ಕ್ಲೂಸಿವ್ ಮಾಹಿತಿ ಇದು. ಆಪರೇಷನ್ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ News18 ಕನ್ನಡಕ್ಕೆ ಲಭ್ಯವಾಗಿದೆ. ಇನ್ನು 2 ದಿನಗಳಿಂದಲೂ ಕೂಡ ಸಿಸಿಬಿ ಸತತವಾಗಿ ಕಾರ್ಯಾಚರಣೆಯನ್ನ ಮಾಡ್ತಾನೆ ಇದೆ. ಅದರಲ್ಲೂ ಈ ಸಿಸಿಬಿ ತಾಂತ್ರಿಕ ವಿಭಾಗದಿಂದ ದೃಶ್ಯಾವಳಿಗಳನ್ನ ಪರಿಶೀಲನೆ ಮಾಡ್ತಾನೆ ಇದ್ದಾರೆ. ಅದ್ರ ಜೊತೆಯಲ್ಲಿ ಫೋನ್ ಟ್ರ್ಯಾಕ್ ನಿಂದ ಆರೋಪಿಗಳ ಪತ್ತೆ ಕಾರ್ಯ ನಡೀತಾ ಇದೆ. 2 ದಿನದಿಂದಲೂ ಕೂಡ ಇಲ್ಲಿ ಸಿಸಿಬಿ ಪೊಲೀಸರು ನಿರಂತರವಾಗಿ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಫಸ್ಟ್ ಇಲ್ಲಿ ಆರೋಪಿಗಳು ಸಾವಿರಾರು ಸಂಖ್ಯೆಯಲ್ಲಿ ಬಂದಿದ್ರಿಂದ, ದುಷ್ಕೃತ್ಯವನ್ನ ಮಾಡಿರೋದ್ರಿಂದ ಸೊ ಯಾವ ತರ ಟ್ರ್ಯಾಕ್ ಮಾಡಬೇಕು, ಒಂದು ಅವರಿಗೆ ವಿಜುವಲ್ಸ್, ಸೊ ಅದೊಂದು ಸಾಕ್ಷ್ಯ ಸಿಕ್ಕಿದೆ. ಮತ್ತೆ ಈಗ ಯಾರ್ಯಾರು ಎಲ್ಲೆಲ್ಲಿದ್ರು, ಈಗ ಫೋನ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಮೊಬೈಲ್ ಎಲ್ಲಿತ್ತು, ಯಾವ ಲೊಕೇಶನ್ ಅಲ್ಲಿ ಇತ್ತು, ಯಾವ ತರ ಸಂಭಾಷಣೆಗಳಾಗಿದೆ, ಯಾರು ಯಾರಿಗೆ ಮೆಸೇಜ್ ಕೊಟ್ರು, ಯಾರು ಎಲ್ಲಿಂದ ಕರ್ಕೊಂಬಂದ್ರು ಜನನ, ಸೊ ಇದೆಲ್ಲ ಪ್ರೀ ಪ್ಲಾನ್ ಏನು ಎತ್ತ ಅಂದ್ರೆ ಸಿಸಿಬಿ ತಾಂತ್ರಿಕ ವಿಭಾಗದಿಂದ ದೃಶ್ಯಾವಳಿ ಎಲ್ಲ ಪರಿಶೀಲನೆ ಆಗಿದೆ. ಫೋನ್ ಟ್ರ್ಯಾಕ್ ನಿಂದ ಆರೋಪಿಗಳ ಪತ್ತೆ ಕಾರ್ಯವನ್ನ ಪೊಲೀಸರು ನಡೆಸಿರೋದು. 2 ದಿನಗಳಿಂದಲೂ ಕೂಡ ಸತತವಾಗಿ ಈ ಕಾರ್ಯಾಚರಣೆಯನ್ನ ಸಿಸಿಬಿ ಅಧಿಕಾರಿಗಳು ಮಾಡ್ತಾನೆ ಇದ್ರು. ಸೊ ಇದೆಲ್ಲ ಆದ್ಮೇಲೆ ಸಿಸಿಬಿ ಮುಖ್ಯಸ್ಥ ಸಂದೀಪ್ ಪಾಟೀಲ್ ಕೈ ಸೇರುತ್ತೆ ರಿಪೋರ್ಟ್. ಆರೋಪಿಗಳ ಸಂಪೂರ್ಣ ಮಾಹಿತಿಯ ದಾಖಲೆಯನ್ನ ಸಲ್ಲಿಕೆ ಮಾಡಲಾಗುತ್ತೆ. ಅದ್ರ ಇನ್ನು ಕುಲ್ದೀಪ್ ಕುಮಾರ್ ಜೈನ್ ಹಾಗೇನೆ ರವಿಕುಮಾರ್ ಜೊತೆ ಸಂದೀಪ್ ಪಾಟೀಲ್ ಚರ್ಚೆಯನ್ನ ಮಾಡ್ತಾರೆ. ಸೊ ಯಾವ ತರ ಕ್ರಮಗಳನ್ನ ಕೈಗೊಳ್ಬೇಕು, ಈಗ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕಿದ್ದಾಗಿದೆ, ಅದಕ್ಕೆ ಸಿದ್ಧತೆಗಳು ಯಾವ ತರ ಮಾಡ್ಬೇಕು, ಹೆಂಗ್ ಕರ್ಕೊಂಡು ಬರ್ಬೇಕು ಅಂತೆಲ್ಲ ಈಗ ಸಿಸಿಬಿ ಮತ್ತು ಪೂರ್ವ ವಿಭಾಗ ಪೊಲೀಸರು ಜಂಟಿ ಕಾರ್ಯಾಚರಣೆ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಳ್ತಾರೆ. ಅದ್ರ ಪ್ರಕಾರನೇ ಜಂಟಿ ಕಾರ್ಯಾಚರಣೆ ಶುರುವಾಗುತ್ತೆ. ರಾತ್ರಿ 8 ಗಂಟೆ ಸಮಯಕ್ಕೆ ಕಾರ್ಯಾಚರಣೆಗೆ ಅಧಿಕಾರಿಗಳು ರೆಡಿ ಆಗಿರ್ತಾರೆ.
ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡ್ಮೇಲೆ ಫೀಲ್ಡ್ ಇಳಿತಾರೆ ಪೊಲೀಸರು. ಆರೋಪಿಗಳ ಬಂಧನಕ್ಕೆ ಮೊದಲಿಗೆ ರೂಟ್ ಪ್ಲಾನ್ ಅನ್ನ ಮಾಡ್ತಾರೆ. 11 ಗಂಟೆ ಹೊತ್ತಿಗೆ dj halli ಅಂಬೇಡ್ಕರ್ ಕಾಲೇಜ್ ಬಳಿಯಲ್ಲಿ ಮೊಕ್ಕಾಂ ಹೂಡ್ತಾರೆ. ಅಂಬೇಡ್ಕರ್ ಕಾಲೇಜ್ ಮೈದಾನದ ಬಳಿಯಲ್ಲಿ ಪೊಲೀಸ್ ಅಧಿಕಾರಿಗಳು ಸೇರ್ತಾರೆ. ರಾತ್ರಿ 11 ಗಂಟೆಯಿಂದ 12 ಗಂಟೆ ತನಕ ಎಲ್ಲಾ ಪೊಲೀಸರಿಗೆ ಪ್ಲಾನ್ ಅನ್ನ ಎಕ್ಸ್ಪ್ಲೈನ್ ಮಾಡ್ತಾರೆ. ಫಸ್ಟ್ ನಾವೇನ್ ಕಾರ್ಯಾಚರಣೆ ಮಾಡಕ್ ಹೊರಟಿದೀವಿ, ಅದ್ರ ಪ್ಲಾನ್ ಏನಿದೆ ಅಂತ ಎಕ್ಸ್ಪ್ಲೈನ್ ಮಾಡ್ತಾರೆ. ಬಂಧನ ಪ್ರಕ್ರಿಯೆ ಬಗ್ಗೆ ಹಿರಿಯ ಅಧಿಕಾರಿಗಳು ಪಾಠ ಮಾಡ್ತಾರೆ. ಯಾರ್ಯಾರು ಯಾವ್ಯಾವ ಭಾಗದಲ್ಲಿ ಯಾವ್ಯಾವ ಗಲ್ಲಿಗೆ ಹೋಗ್ಬೇಕು ಅಂತ ಫಸ್ಟ್ ಹೇಳ್ತಾರೆ, ಪ್ಲಾನ್ ಮಾಡ್ಬಿಟ್ಟು. 12 ಗಂಟೆಗೆ ಕಾರ್ಯಾಚರಣೆ ಶುರು ಮಾಡ್ತಾರೆ ಪೊಲೀಸ್ ಅಧಿಕಾರಿಗಳು.
ನಮ್ಮವ್ರನ್ನ ಕಟ್ ಮಾಡಿ ಯಾವಾಗಲೂ ಬರೋದು.
ಫೀಲ್ಡ್ ಇಳಿದಾಯ್ತು, ಪ್ಲಾನ್ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾಯ್ತು, ಪ್ಲಾನ್ ಎಕ್ಸಿಕ್ಯೂಟ್ ಆಗ್ಬೇಕಲ್ಲ. ಸೊ ಅದ್ ಹೆಂಗಾಯ್ತು ಅಂತಂದ್ರೆ, ಮೊದಲು dj halli ಠಾಣಾ ವ್ಯಾಪ್ತಿಯಲ್ಲಿ ಕಾರ್ಯಾಚರಣೆ ಮಾಡ್ತಾರೆ. ಗಲಭೆಯಲ್ಲಿ ಭಾಗಿಯಾಗಿದ್ದ ಪುಂಡರನ್ನ ಗಲ್ಲಿ ಗಲ್ಲಿಗೆ ನುಗ್ಗಿ ಕರ್ಕೊಂಡು ಬರ್ತಾರೆ ಪೊಲೀಸರು. ಪೊಲೀಸರ ಮುಂದೆ ಮಹಿಳೆಯರು ಆ ಟೈಮ್ನಲ್ಲಿ ಬಿಡ್ತಾರಾ? ಹೈ ಡ್ರಾಮಾ ಮಾಡಿದ್ದಾರೆ. ಆರೋಪಿಗಳು ತಪ್ಪಿಸ್ಕೊಳ್ಳೋ ಪ್ರಯತ್ನ ಕೂಡ ಪಟ್ಟಿದ್ದಾರೆ ಆ ಸಂದರ್ಭದಲ್ಲಿ. ಇನ್ನು ಗಲಭೆಯಲ್ಲಿ ಭಾಗಿಯಾಗಿದ್ದ ಫೋಟೋಗಳನ್ನ ತೋರಿಸಿನೇ ಪೊಲೀಸರು ಅರೆಸ್ಟ್ ಮಾಡಿಕೊಂಡು ಆರೋಪಿಗಳನ್ನ ಕರ್ಕೊಂಡು ಬಂದಿರೋದು. ಇನ್ನು 1.5 ಗಂಟೆ dj halli ಪುಂಡರಿಗೆ ಬಿಸಿಯನ್ನ ಮುಟ್ಟಿಸಿದ್ದಾರೆ ಪೊಲೀಸರು. ಮಿಡ್ ನೈಟ್ ಆಪರೇಷನ್ ಮಾಡಿರೋದು ಪೊಲೀಸರಲ್ಲಿ. 1 ಗಂಟೆ 45 ನಿಮಿಷಕ್ಕೆ kg halli entry ಕೊಡ್ತಾರೆ ಪೊಲೀಸರು. ಆರೋಪಿಗಳ ಹುಡುಕಾಟಕ್ಕೆ ಮನೆಗಳನ್ನ ಹುಡುಕೋದು ಸ್ವಲ್ಪ ಗೊಂದಲ ಆಗುತ್ತೆ ಆ ಟೈಮ್ನಲ್ಲಿ. ಇನ್ನು ರಾತ್ರಿ 3:30ರಿಂದ 4:15 ಬೆಳಗಿನ ಜಾವ ತನಕ ಕೂಡ ಅವರು ಕಾವಲ್ ಬೈರಸಂದ್ರದಲ್ಲಿ ಆಪರೇಷನ್ ಮಾಡ್ತಾರೆ. ಪ್ರತಿ ಮನೆ ಮನೆಯನ್ನು ಹುಡುಕಾಟ ಮಾಡ್ತಾರೆ. ಪುಂಡರನ್ನ ಬಂಧಿಸಿದ್ದಾರೆ ಪೊಲೀಸರು. ಒಟ್ಟು 60 ಮಂದಿ ಆರೋಪಿಗಳಿಗೆ ಬಿಸಿಯನ್ನ ಮುಟ್ಟಿಸಿದ್ದಾರೆ ಪೊಲೀಸರು. kg halli ಕಾರ್ಯಾಚರಣೆ ವೇಳೆ ಪೊಲೀಸರ ಕಾಲಿಗೆ ಪುಂಡ್ರು ಏನ್ ಕಲ್ಲು ಹೊಡೆದಿದ್ದಾರೆ ಅಂದ್ರೆ ಅವರು ಮಾರಕಾಸ್ತ್ರಗಳನ್ನ ತಗೊಂಬಂದಿದ್ರು. ಆ ಗಲಭೆಯಲ್ಲಿ ಕಾಲಿಡೋದು ಕೂಡ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಈ ಹೈ ಡ್ರಾಮಾ ಏನೆಲ್ಲ ಕ್ರಿಯೇಟ್ ಮಾಡಿದ್ರು, ಸೀನ್ಗಳನ್ನೆಲ್ಲ ಕ್ರಿಯೇಟ್ ಮಾಡಿದ್ರು, ಮುಲಾಜಿಲ್ದೆ ಸಿಕ್ಕಂತ ಪ್ರತಿಯೊಬ್ಬ ಆರೋಪಿಯನ್ನು ಕೂಡ ಬಂಧಿಸಿ ಪೊಲೀಸರು ಕರ್ಕೊಂಡು ಬಂದಿದ್ರು. ಹಾಗಾದ್ರೆ ಈ ಮಿಡ್ ನೈಟ್ ಆಪರೇಷನ್ ಯಾವ ತರ ಇತ್ತು, ಫಸ್ಟ್ ಪ್ಲಾನ್ ಹೆಂಗ್ ಮಾಡಿದ್ರು ಪೊಲೀಸರು, ಆ ಪ್ಲಾನ್ ಎಕ್ಸಿಕ್ಯೂಟ್ ಹೆಂಗ್ ಮಾಡಿದ್ರು, ಎಲ್ಲದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ನಮ್ಮ ರಿಪೋರ್ಟರ್ ಗಂಗಾಧರ್ ಫೋನ್ ಲೈನ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ಗಂಗಾಧರ್, ಈಗ ಪೊಲೀಸರಿಗೆ ಆ ಫುಟೇಜ್ ಏನಿತ್ತು ಅದೊಂದು ಸಾಕ್ಷ್ಯ ಆಗಿತ್ತು, ಮತ್ತೆ ಫೋನ್ ಟ್ರ್ಯಾಕ್ ಮಾಡಿದ್ದಾರೆ ಆರೋಪಿಗಳದ್ದು. ಸೊ ಫಸ್ಟ್ ಪ್ಲಾನ್ ಹೆಂಗಿತ್ತು, ಅದನ್ನ ಹೆಂಗ್ ಎಕ್ಸಿಕ್ಯೂಟ್ ಮಾಡಿದ್ರು?
ಎಸ್ ಶರ್ಮಿತಾ, ಈ ಸಂದ್ರ, kg halli ಮತ್ತೆ dj halli ಈ ಮೂರು ಪ್ರದೇಶಗಳ ಗಲಭೆ ಪ್ರಕರಣವನ್ನ ಬಹಳ ಗಂಭೀರವಾಗಿ ಪೊಲೀಸ್ ಇಲಾಖೆ ತೆಗೆದುಕೊಂಡಿತ್ತು. ಅದಲ್ಲದೆ ಪೊಲೀಸ್ ಸ್ಟೇಷನ್ಗಳಿಗೆ ನುಗ್ಗಿ ಅಲ್ಲಿ ಧ್ವಂಸ ಮಾಡಿ, ಪೀಠೋಪಕರಣ ಧ್ವಂಸ ಮಾಡಿ, ಸ್ಟೇಷನ್ ಅಲ್ಲಿ ವಾಹನಗಳಿಗೆ ಬೆಂಕಿ ಇಟ್ಟು ಅಲ್ಲೆಲ್ಲ ಒಂದು ಅಹಿತಕರ ಘಟನೆಗಳನ್ನ ಏನ್ ಮಾಡಿದ್ರು, ಇದನ್ನ ಬಹಳ ಗಂಭೀರ ತೆಗೆದುಕೊಂಡಿದ್ರು. ಅದಲ್ಲದೆ ಅಲ್ಲಿ ಸುಮಾರು 3-4 CCTV ಫುಟೇಜ್ಗಳನ್ನು ಕೂಡ ಎಲ್ಲ ಅಲ್ಲಿ ಧ್ವಂಸ ಕೂಡ ಮಾಡಿದ್ರು. ಈಗ ಸದ್ಯ CCTV footage ಮತ್ತೆ ಅಲ್ಲಿ ಮಾಧ್ಯಮಗಳಲ್ಲಿ ಸಿಕ್ಕಂತ ಫುಟೇಜ್ಗಳನ್ನ 2 ದಿನಗಳ ಕಾಲ ಸಿಸಿಬಿಯ ಪೊಲೀಸರು ಅಲ್ಲಿದ್ದಂತ ತಾಂತ್ರಿಕ ವಿಭಾಗದ ತಂಡ ಎಲ್ಲ ಕೂಡ ಪರಿಶೀಲನೆಯನ್ನ ಮಾಡಿತ್ತು. ಯಾರ್ಯಾರು ಆ ಗಲಭೆಯಲ್ಲಿ ಭಾಗಿಯಾಗಿದ್ದಾರೆ, ಮುಖ್ಯ ಒಂದು ಫೇಸ್ ಐಡೆಂಟಿಫಿಕೇಶನ್ ಅನ್ನ ಮಾಡಿ ಆ 2 ದಿನಗಳ ಕಾಲ ತೆಗೆದುಕೊಂಡು ನಂತರ ನಿನ್ನೆ ಸಂಜೆ 5 ಗಂಟೆಯ ಸುಮಾರಿಗೆ ಸಿಸಿಬಿ ಮುಖ್ಯಸ್ಥರಾದ ಸಂದೀಪ್ ಪಾಟೀಲ್ ಅವರಿಗೆ ಒಂದು ದಾಖಲೆ ಸೇರುತ್ತೆ. ಯಾಕಂದ್ರೆ ಈ ಒಂದು ಗಲಭೆಯಲ್ಲಿ ಯಾರ್ಯಾರು ಭಾಗಿದ್ದಾರೆ, ಆ ಗಲಭೆಯಲ್ಲಿ kg halli ಮತ್ತೆ dj halli ಕಾವಲ್ ಬೈರ್ಸಂದ್ರದ ಸ್ಥಳೀಯ ಪುಂಡರೇ ಸುಮಾರು 60ಕ್ಕೂ ಹೆಚ್ಚು ಜನ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗುತ್ತೆ. ಅನಂತರ ಅವರು ಆ ಒಂದು ಒಪ್ಪಿಗೆಲ್ಲ ಅಂತ ತೆಗೆದುಕೊಂಡು ರಾತ್ರಿಯೇ ಕಾರ್ಯಾಚರಣೆ ಮಾಡೋಕೆ ಪ್ಲಾನ್ ಅನ್ನ ಮಾಡ್ಕೊಳ್ತಾರೆ. ಯಾಕಂದ್ರೆ ಡೇ ಟೈಮ್ ಅಲ್ಲಿ ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಗಲಾಟೆ ಆಗುವಂತಹ ಚಾನ್ಸಸ್ ಇರುತ್ತೆ. ಹೀಗಾಗಿ ರಾತ್ರಿ ಕಾರ್ಯಾಚರಣೆ ಮಾಡೋಣ ಅಂತ ಹೇಳಿ ಕಮಿಷನರ್ಗೆ ಸೂಚನೆಯನ್ನ ಕೊಟ್ಟು, ಮಾಹಿತಿಯನ್ನ ಕೊಟ್ಟು, ಅನಂತರ ಇಬ್ಬರು ಅಪರಾಧ ವಿಭಾಗದ ಡಿಸಿಪಿಗಳನ್ನ ಕರೆಸಿಕೊಂಡು ಚರ್ಚೆ ಮಾಡಿ ರಾತ್ರಿ ಸುಮಾರು ಒಂದು 11 ಗಂಟೆಯ ಸುಮಾರಿಗೆ dj halli Ambedkar ಕಾಲೇಜಿನ ಮೈದಾನದಲ್ಲಿ ಎಲ್ಲ ಪೊಲೀಸರು ಸೇರ್ಕೊಳ್ತಾರೆ. ಆ ನಂತರ ಅಲ್ಲಿ ಪೂರ್ವ ವಿಭಾಗದ ಪೊಲೀಸರು ಕೂಡ ಸೇರ್ಕೊಂಡು ಜಂಟಿ ಕಾರ್ಯಾಚರಣೆಯನ್ನ ಮಾಡುವಂತದ್ದು. ಮತ್ತೆ ಮಧ್ಯರಾತ್ರಿ 12 ಗಂಟೆಯ ಸುಮಾರಿಗೆ ರೂಟ್ ಮ್ಯಾಪ್ ಅನ್ನ ಹಾಕೊಂಡು ಅಲ್ಲಿ ಯಾವ ರೀತಿ ಪ್ಲಾನ್ ಅನ್ನ ಮಾಡ್ಕೊಳ್ಬೇಕು, ಯಾವ ಏರಿಯಾದಲ್ಲಿ ಯಾವ್ಯಾವ ತಂಡಗಳು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರಿಗೆ ಒಂದು ಸೂಚನೆಯನ್ನ ಕೊಟ್ಟು ಸುಮಾರು 100ಕ್ಕೂ ಹೆಚ್ಚು ಪೊಲೀಸ್ ಅಧಿಕಾರಿಗಳು, 18 ಜನ ಇನ್ಸ್ಪೆಕ್ಟರ್ಗಳು, ಒಬ್ಬ ಅಂದ್ರೆ ಏನು ಸಂದೀಪ್ ಪಾಟೀಲ್ ಆಗಿರ್ಬೋದು, ಇಬ್ಬರು ಡಿಸಿಪಿಗಳು ಎಲ್ಲರೂ ಕೂಡ ಆ ಒಂದು ಕಾರ್ಯಾಚರಣೆಯಲ್ಲಿ ಪಾಲ್ಗೊಳ್ತಾರೆ. 12 ಗಂಟೆಯಿಂದ ಬೆಳಗ್ಗೆ 4, ಬೆಳಗ್ಗೆ ಜಾವ 4 ಗಂಟೆಯ ಸಮಯದಲ್ಲಿ ಸುಮಾರು 4 ಗಂಟೆಗಳ ಕಾಲ dj halli, kg halli, ಕಾವಲು ಬೈರಸಂದ್ರದಲ್ಲಿ ಕಾರ್ಯಾಚರಣೆ ಮಾಡಿ ಆ ಆರೋಪಿಗಳನ್ನ ಬಂಧನ ಮಾಡುವಂತದ್ದು. ಅದಲ್ಲದೆ dj halli ಮತ್ತೆ ಕಾವಲು ಬೈರಸಂದ್ರದಲ್ಲಿ ಆರೋಪಿಗಳನ್ನ ಬೇಗ ಬಂಧನ ಮಾಡ್ತಾರೆ. ಬಟ್ ಆದ್ರೆ kg halli ಬಹಳ ವಿಳಂಬ ಆಗುತ್ತೆ.
Okay
ಅಲ್ಲಿ ಆರೋಪಿಗಳೆಲ್ಲರೂ ಕೂಡ ತಪ್ಪಿಸಿಕೊಳ್ಳುವಂತ ಪ್ರಯತ್ನ ಮಾಡ್ತಾರೆ. ಬಟ್ ಆದ್ರೆ ಪೊಲೀಸರ ಕಾಲಿಗೆ ಬಿದ್ದು ಹೈಡ್ರಾಮಾವನ್ನ ಮಾಡುವಂತದ್ದು, ಅಂದ್ರೆ ನಾವು ಈ ಪ್ರಕರಣದಲ್ಲಿ ಭಾಗಿಯಾಗಿಲ್ಲ ಅಂತ ಆ ಒಂದು ಹೈಡ್ರಾಮಾವನ್ನ ಮಾಡ್ತಾರೆ. ಬಟ್ ಯಾಕಂದ್ರೆ ಪೊಲೀಸರ ಬಳಿ ದಾಖಲೆ ಇತ್ತು, ಅವರ ಫೋಟೋಗಳಿದ್ದು, ಐಡೆಂಟಿಫೈ ಮಾಡಿ ಈ ಒಂದು ಗಲಭೆಯಲ್ಲಿ ನೀವು ಬಂದಿದ್ದೀರಾ ಅಂತ ಹೇಳಿ ಅವರನ್ನ ಅರೆಸ್ಟ್ ಅನ್ನ ಮಾಡುವಂತದ್ದು. ಅದಲ್ಲದೆ ಮಹಿಳೆಯರು, ಅವರ ಮನೆಯ ಮಹಿಳೆಯರು ಮತ್ತೆ ಪತ್ನಿ ಮಕ್ಕಳು ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಮಾಡುವಂತ ಪ್ರಯತ್ನವನ್ನ ಮಾಡಿದ್ರು ಕೂಡ ಪೊಲೀಸರು ಮುಲಾಜಿಲ್ಲದೆ ಅವರನ್ನ ಬಂಧನ ಮಾಡಿರುವಂತದ್ದು.
okay fine, thank you Gangadhar Vagata ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.